Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
26 ನಾಡ್ದಂಗೆ ಆಡ್ತಿದ್ದೀನಿ. ಮಲ್ಲಿಕಾರ್ಜುನ ಖರ್ಗೆ ವಯಸ್ಸು ಎಷ್ಟು? 92?
80+.
80+, 82 ಅನ್ರಿ. 2 ವರ್ಷದ ಹುಡುಗಾಡ್ದಂಗೆ ಆಡ್ತೀಯಾನೆ, ಆಡ್ತಿದ್ದಾರೆ. ನಾನು ಅವ್ರ ಬಗ್ಗೆ ಖಂಡಿತ ಏಕವಚನ ಬಳಸಲ್ಲ. ನಾನು ಯಾವ 2 ವರ್ಷದ ಹುಡುಗನೂ ಕೂಡ ಕಾಶಿಗೆ ಹೋಗಿ ಬಂದ್ರು ಹಿಂದೆ ಅಲ್ಲೇ ಹೋಗಿ ನನ್ನ ಪ್ರಾಣ ಹೋದ್ರೆ ಸಂತೋಷ ಅಂತ ನಡ್ಕೊಂಡು ಹೋಗ್ತಿದ್ರು ಕಾಶಿಗೆ. ಸಾವಿರಾರು ವರ್ಷದ ಇತಿಹಾಸ, ಆ ಪವಿತ್ರವಾದ ಗಂಗೆ, ಅದನ್ನೊಂದು ಚಮಚ ಕುಡಿದ್ರೆ ನನ್ನ ಪಾವನ ಪುಣ್ಯ ಅಂತ ಹೇಳ್ತಿದ್ರು ಜನ. ಅಲ್ಲೇ ಹೋಗಿ ಸತ್ರ ಆನಂದ ಪಡ್ತಿದ್ರು. ಇವ್ರಿಗೇನ್ರಿ ರೋಗ ಬಂದಿದೆ ಏನು? ಅಲ್ಲಿ ಹೋಗಿ ಸ್ನಾನ ಮಾಡ್ಬಿಟ್ಟು ಬಂದ್ಬಿಟ್ರೆ ಬಡತನ ನಿರ್ಮೂಲ ಆಗತ್ತಾ? ನಿಮಗೆ ತಾಕತ್ತಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಮುಸಲ್ಮಾನರು ಮಕ್ಕಾ ಮದೀನಕ್ಕೆ ಹೋಗ್ಬಿಟ್ಟು ಬರ್ತಾರಲ್ಲ, ಅವ್ರ ಬಗ್ಗೆ ಮಾತಾಡಿ ನೋಡೋಣ. ಜೆರೂಸಲಂ ಹೋಗಿ ಬರ್ತಾರಲ್ಲ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಅವ್ರ ಪಾದ ಹಿಡ್ಕೊಂಡು ದಿನ ನಮಸ್ಕಾರ ಮಾಡ್ತಿರಲ್ಲ, ಅದ್ರ ಬಗ್ಗೆ ಟೀಕಾ ಮಾಡಿ ನಿಮ್ಮ ತಾಕತ್ತಿದ್ರೆ. ಪ್ರಯಾಗದ ಬಗ್ಗೆ ನಿಮ್ಗೆ ಯಾಕೆ ಚಿಂತೆ? ಹಿಂದೂ ಸಮಾಜದ ಬಗ್ಗೆ ಯಾಕೆ ಚಿಂತೆ ನಿಮಗೆ? ನಮ್ಮ ನಂಬಿಕೆ ಮೇಲೆ ಆಘಾತ ಕೊಡಕ್ಕೆ ನಿಮ್ಗೆ ಯಾರು ಅವಕಾಶ ಕೊಟ್ಟರು? 40 ಕೋಟಿ ಜನ ಹೋಗಿ ಬರ್ತಾರೆ. ನಿನ್ನೆ ನೋಡಿದ್ರಿ ನೀವೆಲ್ಲರಿಗೂ ಟಿವಿ, ನಾನು ನೋಡಿದೆ, ಸುಮಾರು 30 ಜನಕ್ಕೂ ಹೆಚ್ಚಿಗೆ ಸತ್ತಿದ್ದಾರೆ. ಈ ಸಮಾಜದಲ್ಲಿ ಪುಣ್ಯಕ್ಷೇತ್ರಗಳ ಬಗ್ಗೆ, ಗಂಗಾ ನದಿ ಏನೇನೋ ಪವಿತ್ರವಾದ ಆ ಒಂದು ಭಾವನೆಗಳು ಇಟ್ಕೊಂಡಿರೋಂಥ ಕ್ಷೇತ್ರಗಳಿದ್ದಾವೆ. ಹಸು ಬಗ್ಗೆ, ನದಿ ಬಗ್ಗೆ, ಅಯೋಧ್ಯ ದೇವಸ್ಥಾನಗಳ ಬಗ್ಗೆ ಹಗುರ ಮಾಡೋಂಥ ಅಭ್ಯಾಸ ಅನೇಕ ಕಾಂಗ್ರೆಸ್ಸಿಗರಿಗಿದೆ. ಆದರೆ ಕಾಂಗ್ರೆಸ್ಸಿಗರು ಅನೇಕರು ಕದ್ದು ಹೋಗ್ತಾರೆ ಅಲ್ಲಿಗೆ ಕಾಶಿಗೆ. ಬಹಳ ಸಂತೋಷ. UT Khader ಗಂಗೆ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. AICC ಅಧ್ಯಕ್ಷ ಅಲ್ವಪ್ಪ ನೀವು? ಖಾದರ್ ಕಿತ್ತಾಕಿ ಪಾರ್ಟಿಯಿಂದ ನೋಡೋಣ ನಿಮ್ ತಾಕತ್ತಿದ್ರೆ. ಅನೇಕರು ಕಾಂಗ್ರೆಸ್ಸಿಗರು ಹೋಗಿ ಬರ್ತಾರೆ. ನಾನು ಕಾಂಗ್ರೆಸ್ಸಿಗರು ಅಂತ ಕರೆಯಲ್ಲ ಅವ್ರನ್ನ. ಆ ಗಂಗೆ ಪವಿತ್ರವಾದ ನದಿ, ಇಲ್ಲಿ ಮುಳುಗಿದ್ರೆ ನಮಗೆ ಸಂತೃಪ್ತಿ ಸಿಗತ್ತೆ, ಪುಣ್ಯ ಬರುತ್ತೆ. ನಮ್ ನಂಬಿಕೆ ಪ್ರಶ್ನೆ ಮಾಡಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಯಾರ್ರೀ? ನಂಬಿಕೆ ನೀವು ಮಾಡಿ, ನೀವು ಬಂದು ಸ್ನಾನ ಮಾಡಿ ಅಂತ ಎಳ್ಕೊಂಡ್ಬಂದು ನಿಮ್ಮಲ್ಲಿ ಗಂಗೆಯಲ್ಲಿ ಮುಳುಗಿಸ್ದ್ವ ನಾವು.
ನಿಮ್ಗೇನು ಹೇಳಿಲ್ಲಲ್ಲ, ನೀನ್ ಬರೋದು ಬಿಡೋದು ನಿಮಗೆ ಸಂಬಂಧಪಟ್ಟಿದ್ದಪ್ಪ. ಮೋದಿ ಬಗ್ಗೆ, ಅಮಿತ್ ಶಾ ಬಗ್ಗೆ ಟೀಕೆ ಮಾಡಕ್ ನೀವ್ಯಾರ್ರಿ? ನಾವು ನಾಳೆ 4ನೇ ತಾರೀಕು ಬ್ರಿಗೇಡ್ ನಮ್ಗೆ ಉದ್ಘಾಟನೆ ಆದ್ರೆ 6ನೇ ತಾರೀಕು 7ನೇ ತಾರೀಕು ನಮ್ಮ ಇಡೀ 21 ಜನ ನಮ್ಮ ಇಡೀ ಕುಟುಂಬನೇ ಹೋಗಿ ಬರ್ತಾ ಇದೀವಿ. ನಮ್ಮ ಹೋಗೋರಿಗೆ ಬರೋರಿಗೆ ಕೇಳಂತ ಅಧಿಕಾರ ನಿಮ್ಗಿಲ್ಲ. ಇಡೀ ಹಿಂದೂ ಸಮಾಜಕ್ಕೆ ಪ್ರಶ್ನೆ ಮಾಡೋಂಥ ಅಧಿಕಾರ ಮಲ್ಲಿಕಾರ್ಜುನ ಖರ್ಗೆ ಅವರಿಗಾಗ್ಲಿ, ರಾಹುಲ್ ಗಾಂಧಿ ಆಗ್ಲಿ, ಸೋನಿಯಾ ಗಾಂಧಿ ಆಗ್ಲಿ, ಮೊನ್ನೆ ಸಿದ್ದರಾಮಯ್ಯನವರು ಸ್ವಾಗತ ಮಾಡ್ತಿದ್ದಾರೆ, ಪ್ರಿಯಾಂಕಾ ಸ್ವಾಗತ ಮಾಡ್ತಿದ್ದಾರೆ. ನಿಮ್ಮಿಷ್ಟ ಬಂದ್ರೆ ನೀವು ಮಾಡ್ರಿ, ಹೋಗ್ರಿ, ಬಾರ್ ಹೋಗ್ರಿ, ನಾನೇನು ಬೇಡನಲ್ಲ, ನಿಮಗೆ ಸಂಬಂಧ ಅದು. ಆದ್ರೆ ನಮ್ಮ ತೀರ್ಥಕ್ಷೇತ್ರಗಳ ಬಗ್ಗೆ ನೀವು ಮಾತಾಡಿದ್ರೆ ಖಂಡಿತ ಇದು ಒಳ್ಳೇದಲ್ಲ. ಹಿರಿಯರು ತುಂಬ 82 ವರ್ಷ, 2 ವರ್ಷದ ಮಗು ಆಡ್ದಾಗ ಆಡಬೇಡಿ. 2 ವರ್ಷದ ಮಗು ಆಗಿದ್ರೆ ಕಪಾಳ ಕೊಡೋದು ಬುದ್ಧಿ ಹೇಳ್ತಿದ್ವಿ. ಬೇರೆಯವ್ರಿಗೆ ಬುದ್ಧಿ ಹೇಳೋ ಜನ ನೀವು. ಆ ಬಡವರದ್ದು ಹೊಟ್ಟೆ ತುಂಬಿಡುತ್ತಾ? ಈ ಪ್ರಶ್ನೆ ಕೇಳಿದ್ದಾರೆ. ಹೊಟ್ಟೆ ತುಂಬುತ್ತೋ ಬಿಡುತ್ತೋ ಗೊತ್ತಿಲ್ಲ, ಸಂತೃಪ್ತಿ ಇರುತ್ತೆ. ಆದರೆ ಉತ್ತರ ಪ್ರದೇಶ ಸರ್ಕಾರ ಅದಕ್ಕೂ ಹೇಳಿದೆ, 7,500 ಕೋಟಿ ಲಾಭ ಬಂದಿರೋದು 2 ಲಕ್ಷ ಕೋಟಿ. ದೊಡ್ಡದಾಗಿ ಬಡವರು ಹೊಟ್ಟೆ ತುಂಬತ್ತ, ಆ ಬಡವರ ಹೊಟ್ಟೆ ತುಂಬಿದೆ. ದಯವಿಟ್ಟು ಖರ್ಗೆ ಅವರೇ, ತುಂಬಾ ಮುತ್ಸುದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿಗಳು ನೀವು. ನಾನು ನಿಮ್ಗೆ ಎಂದೂ ಕೂಡ ಟೀಕೆ ಮಾಡಿಲ್ಲ. ಆದರೆ ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಮುಸಲ್ಮಾನರು ಓಟ್ ತಗೊಳಬೇಕು ಅಂತ ಒಂದೇ ಕಾರಣಕ್ಕೆ ಈ ರೀತಿ ಇಷ್ಟು ಕೀಳು ಮಟ್ಟಕ್ಕೆ ಇಳಿದ್ಬಿಟ್ರಲ್ಲ ಅಂತ. ಇದನ್ನ ಇಡೀ ದೇಶದ ಹಿಂದೂಗಳು ಸಹಿಸಲ್ಲ. ವಿದೇಶದಿಂದ ಕ್ರಿಶ್ಚಿಯನ್ರು ಬಂದು ಅಲ್ಲಿ ಪ್ರಯಾಗದಲ್ಲಿ ಸ್ನಾನ ಮಾಡಿದ್ದಾರೆ, ಖಾದರ್ ಅಂತ ಮುಸಲ್ಮಾನ್ ಬಂದು ಸ್ನಾನ ಮಾಡಿದ್ದಾರೆ. ಕ್ರಿಶ್ಚಿಯನ್ರು, ಮುಸಲ್ಮಾನರು ಎಲ್ಲ ಹಿಂದೂಗಳು ಸ್ನಾನ ಮಾಡ್ತಿರ್ಬೇಕಾದ್ರೆ ನಿಮಗೆ ತಡ್ಕೊಳಕ್ ಆಗ್ತಿಲ್ವಾ? ನಾನು ಅದಕ್ಕೋಸ್ಕರ ಹೇಳಕ್ ಇಷ್ಟಪಡ್ತೇನೆ, ಖರ್ಗೆ ಅವರೇ ಬಹಳ ದೊಡ್ಡ ರಾಜಕಾರಣಿಗಳು ನೀವು. ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರೋಂಥ ಗಲಾಟೆ ನೋಡಿ ಬಾಯಿ ಮುಚ್ಕೊಂಡಿರ್ಬೇಕು. ಈ ಹೇಳಂತ ಶಕ್ತಿ ಇರೋದು ರಾಜಕಾರಣಿಗಳು ನಿಮ್ಮೊಬ್ಬರಿಗೇನೆ. ನೀವು ಬಾಯಿ ಮುಚ್ಕೊಂಡ್ರಿ ಇರ್ರಿ ಅನ್ನೋಂಥ ಮಾತು ನಾನು ನಿಮ್ಗೆ ಹೇಳ್ಬೇಕಾಗತ್ತೆ. ಹಿಂದೂಗಳ ಸುದ್ದಿ ಬರಬೇಡ್ರಿ ಅಂತ.